ರಾಜಕೀಯ ಜಂಜಾಟದಿಂದ ರಿಲ್ಯಾಕ್ಸ್ ಆಯ್ತಾ ಅಂತ ನಾಟಕ ನೋಡಿ ಯಾಕೆ ಮತ್ತೆ ಪ್ರತಿನಿತ್ಯ ರಾಜಕೀಯ
ಆ ರಾಜಕೀಯ ಕೊಳಕನ್ನು ತೆಗೆಯೋಕ್ಕೆ ಇದಿರೋದು, ಜಾಗೃತಿ ಮೂಡ್ಸೋಕ್ಕೆ. ಏನು ನಾವು ಏನು ಮಾಡಬೇಕು, ಏನು ಮಾಡ್ತಾಯಿದ್ದೀವಿ ಅದನ್ನು ಪ್ರಶ್ನೆ ಮಾಡ್ತಾ ಇರ್ತಾರೆ. ಇಲ್ಲಿ ಇಲ್ಲಿ ಬಂದು ಕೂತ್ಕೊಂಡ್ರೆ ನಮ್ಗೆ ಅರ್ಥ ಆಗುತ್ತೆ.
ಈಗ ಬಳ್ಳಾರಿಯಲ್ಲಿ ಸಮಾವೇಶ ಆಗ್ತಾ ಇದೆ, ಬಳ್ಳಾರಿ ವಿಚಾರವಾಗಿ ಹೋಗುದು.
ಸಿ, ಅದು ಒಂದು ಇಬ್ಬರು ಪ್ರತಿನಿಧಿಗಳ ಬಂದ ಮಧ್ಯೆ ನಡೆದಂಥ ವಾಗ್ವಾದ. ಪ್ರತಿನಿಧಿಯಾದವರು ಯಾವುದೇ ಪಾರ್ಟಿಗೆ ಸೇರಿರಲಿ ಜವಾಬ್ದಾರಿಯಿಂದ ನಡ್ಕೋಬೇಕು. ಸಾರ್ವಜನಿಕರಿಗೆ ನಮ್ಮಿಂದ ತೊಂದರೆ, ಅನಾನುಕೂಲ, ಕಾನೂನಕ್ಕೆ ಭಂಗ ಆಗಬಾರ್ದು. ಅದು ಪ್ರ ಪ್ರಜಾಪ್ರಭುತ್ವದ ಮೊದಲನೇ ಆದ್ಯತೆ. ಮತ್ತು ಕಾನೂನನ್ನು ರಕ್ಷಣೆ ಮಾಡೋದು, ಕಾನೂನನ್ನು ಗೌರವಿಸೋದು, ಕಾನೂನಂತೆ ನಡ್ಕೊಳ್ಳೋದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಮತ್ತು ಜವಾಬ್ದಾರಿ. ಅದು ಮಾಡದೆ ಪ್ರತಿಷ್ಠೆ ತಗೊಂಡ್ರೆ, ನಂದೇ ನಡಿಬೇಕು, ನಾನು ಹೇಳ್ದಂಗೆ ಕೇಳಬೇಕು, ನಂದೇ ಸಾಮ್ರಾಜ್ಯ ಅಂತ ಹೇಳಿದ್ರೆ ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತೆ, ಸರ್ಕಾರದ ಆಸ್ತಿಗಳಿಗೆ ನಷ್ಟ ಆಗುತ್ತೆ, ಅಮಾಯಕರು ಪ್ರಾಣ ಕಳ್ಕೊಳ್ತಾರೆ. ಇದು ಆಗಬಾರ್ದು, ಇದು ಖಂಡಿಸ್ಬೇಕಾಗುತ್ತೆ. ಮತ್ತು ಹಿಂದೆ ಬಳ್ಳಾರಿ ಹೇಗಿತ್ತು ಅಂತ ಇಡೀ ದೇಶಕ್ಕೆ ಗೊತ್ತು. ಬಳ್ಳಾರಿ ಹೇಗೆ ರಿಪಬ್ಲಿಕ್ ಆಗಿತ್ತು, ಬಳ್ಳಾರಿ ಸಂಪತ್ತೆಲ್ಲ ಯಾರ್ಯಾರು ಒಡ್ಕೊಂಡು ಹೋದರು, ಆ ಒಡ್ಕೊಂಡು ಹೋದರೆ ಪುನಃ ಬಂದ್ಬಿಟ್ಟು ಪಾದಯಾತ್ರೆ ಮಾಡಿ ಸಭೆ ಮಾಡ್ತೀವಿ ಅಂದರೆ ಏನು ಹಾಸ್ಯಾಸ್ಪದ ಅಲ್ವಾ? ಅಟ್ಲೀಸ್ಟ್ ಇಂಟ್ರಾಸ್ಪೆಕ್ಷನ್ ಮಾಡ್ಕೋಬೇಕು ನಾವು, ಆತ್ಮಾವಲೋಕನ ಮಾಡ್ಕೋಬೇಕು. ಆತ್ಮಾವಲೋಕನ ಮಾಡಿದಪ್ಪ ಎಲ್ಲಪ್ಪ ಯಾರ್ದೋ ತಪ್ಪಾಗಿ ಎಲ್ಲೋ ಒಂದು ಕಡೆ ತಪ್ಪಾಯಿತು, ಸರಿ ಮಾಡ್ಕೋಬೇಕು. ನಮ್ಗಳಿಂದ ಜನರಿಗೆ ತೊಂದರೆ ಆಗಬಾರ್ದು, ಜಿಲ್ಲಾಡಳಿತಕ್ಕೆ ಅನನುಕೂಲ ಆಗಬಾರ್ದು, ಈ ಥರ ಪ್ರಜ್ಞೆ ಇರಬೇಕಲ್ವಾ? ಸೊ ಅದಾಗಲಿ ಅವ್ರ ಬುದ್ಧಿ ಬರಲಿ ಅಂತ ನಾನು ಆಶಿಸ್ತೀನಿ.
ಸರ್, ಮರ್ಯಾದಾಹತ್ಯೆ ಮತ್ತೆ ಬಹಿಷ್ಕಾರ ಪ್ರಕರಣಗಳಿಗೆ
ಭರತ್ ರೆಡ್ಡಿನ ಅರೆಸ್ಟ್ ಮಾಡಬೇಕು ಅಂತಾರೆ. ಭರತ್ ರೆಡ್ಡಿನ
ಆ
ಸಂಬಂಧಪಟ್ಟಂಗೆ
ಭರತ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಅವ್ರ ಒತ್ತಾಯ.
ಸಿ, ಕಾನೂನು ಇದೆಯಲ್ವಾ, ಕಾನೂನು ಏನು ಘಟನೆ ನಡೆಯುತ್ತೆ ಅದನ್ನೆಲ್ಲ ಅವರು ಸಂಗ್ರಹಿಸಿ, ತಪ್ಪು ಯಾರು ಮಾಡಿದ್ರೂ ತಪ್ಪೇ ಅಲ್ಲ, ಕಾನೂನು ಕ್ರಮ ತಗೊಳ್ಳುತ್ತೆ. ಸೊ ಅದರಲ್ಲಿ ಪಕ್ಷಪಾತ ಮಾಡೋದು, ಕೊಲೆ ಮಾಡೋನು ಬಿಟ್ಬಿಡೋಕ್ಕಾಗುತ್ತಾ? That question does not arise.
Sir, ಮರ್ಯಾದಾಹತ್ಯೆ ಮತ್ತೆ ಬಹಿಷ್ಕಾರ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ವಿಶೇಷವಾದಂತ ಕಾಯ್ದೆ ತರಬೇಕು ಅಂತ ಹೇಳಿದ್ರೆ ಅದು
ಈಗ ಆಲ್ರೆಡಿ ಬಹಿಷ್ಕಾರ ಕಾನೂನು ಜಾರಿ ಬಂತಲ್ಲ, ಜಾರಿ ಬಂದಿದೆ.
ಹ್ಮ್ ಮರ್ಯಾದೆ.
ಅದೊಂದು ಐತಿಹಾಸಿಕವಾದಂಥ ಒಂದು ಕಾಯ್ದೆ. ಇಂಡಿಯಾ ದೇಶದಲ್ಲಿ ಪವರ್ಫುಲ್ ಇರೋ ಕಾಯ್ದೆ ನಂದು ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿದೆ, ಸೆಕೆಂಡ್ ನಮ್ಮದು. ಆದರೆ ನಾನು ಸುಹಮೋಟ ಅದು ಎಲ್ಲಿ ಬಹಿಷ್ಕಾರ ತಗೊಂಡಿದ್ದಾರೆ ಅಥವಾ ನ್ಯಾಯ ಮಾಡಿ ಅಭಿಪ್ರಾಯ ಇರ್ತಾರೆ ಪಂಚಾಯತ್ಗಳು, ಇವು ಯಾವುದಕ್ಕೂ ಆಸ್ಪದ ಇಲ್ಲ ಕಾನ್ಸ್ಟಿಟ್ಯೂಷನಲ್ಲಿ, ಡೆಮೋಕ್ರಸಿನಲ್ಲಿ. ಅದೊಂದು ಅತ್ಯಂತ ಪ್ರಗತಿಪರವಾದಂಥ ಮತ್ತು ಪ್ರಬಲವಾದಂಥ ಕಾಯ್ದೆ. ಅವ್ರಿಗೆ ಕಾ ಜನರನ್ನು ಎದುರಿಸಬೇಕು, ಶಿಕ್ಷಿಸಬೇಕು ಅನ್ನೋದಕ್ಕೆ ಹೆಚ್ಚಾಗಿ ಸಂವಿಧಾನ ಇದೆಯಲ್ಲ, ನಮ್ಮ ಸೋದರತ್ವದಿಂದ ಬದುಕಬೇಕು, ಸಮಾನತೆಯಿಂದ, ಅದರ ಜಾಗೃತಿ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು.
ಈಗ ಡಿ ಕೆ ಶಿವಕುಮಾರ್ ಅವರು ದೆಹಲಿ ಪ್ರಯಾಣ ಮಾಡಿರುವಂತದ್ದು ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇದೆ.
ಸಿ, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಅಸ್ಸಾಂಗೆ ಅಬ್ಸರ್ವರ್ ಆಗಿ ಎ ಐ ಸಿ ಸಿ ನೇಮಕ ಮಾಡಿದ್ದಾರೆ. ಅಬ್ಸರ್ವರ್ನ ನಿನ್ನೆ ಮೀಟಿಂಗ್ ಕರೆದಿದ್ದಾರೆ. ಚಿತ್ರಗಳಲ್ಲಿ ನೋಡಿದೆ, ಅವರು ಮೀಟಿಂಗಲ್ಲಿ ಅಟೆಂಡ್ ಆಗಿರೋದು. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೆ ಎ ಐ ಸಿ ಸಿ ಎಲ್ಲ ನಾಯಕರು ಅವ್ರಿಗೆ ಸಹಜವಾಗಿ ಪರಿಚಯ ಇರ್ತಾರೆ, ರಾಜಕೀಯ ಚರ್ಚೆ ಮಾಡಿರ್ತಾರೆ. ನಥಿಂಗ್ ರಾಂಗ್ ಇನ್ it.
ಅಲ್ಲ, ಸಿ ಎಂ ಕುರ್ಚಿಯ ವಿಚಾರದ ಚರ್ಚೆಗಳ ಏನಾದ್ರು?
ಅದು ನನಗೆ ಗೊತ್ತಿಲ್ಲ, that I don't know.
ಹಾ, ಯಾಕೆ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯವರು ಇರ್ತಾರ ಅನ್ನುವಂಥದ್ದು.
ಈಗ ಇರೋದ್ರಿಂದ ಹೋಪ್ಫುಲಿ ಇರ್ತಾರೆ ಅನ್ನೋದೇ ನನಗೆ ನನಗೆ ನಂಬಿಕೆ.
ಈಗ ಅಧಿಕಾರಿ
ಅಲ್ಲಲ್ಲ, ಬಿಜೆಪಿ ಡೌಟ್ ಇದೆ ಪರ್ಟಿಕ್ಯುಲರ್ಲಿ.
ಅವ್ರಿಗೆ ಯಾವಾಗಲೂ ಡೌಟ್ ಆಗಿರ್ತದೆ ಅಂದರೆ ಅವರು ಮೆಜಾರಿಟಿಯಿಂದ ಯಾವಾಗಲೂ ಸರ್ಕಾರ ರಚನೆ ಮಾಡಿಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆಗಿಬಿಟ್ರೆ ನಮಗೆ ಸಿಗುತ್ತೋ ಅಂತ ನೋಡ್ತಾ ಇದ್ದಾರೆ. ಮತ್ತು ಅವರು ದ್ರಾಕ್ಷಿ ಹುಳಿ ಅಂದ್ಬಿಟ್ಟು ಆಚೆಗೆ ಹೋಗ್ತಾರೆ.
ಈಗ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸಹ ಒಬ್ರು ಗ್ರಾಮಸ್ಥರು ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡು ಮಾಡಿದ್ರು.
ಸೀ, ಜನರು ಸಂಯಮದಿಂದ ಇರಬೇಕು, ಅಧಿಕಾರಿಗಳು ಜನರ ಸಮಸ್ಯೆಗಳನ್ನು ಸೌಜನ್ಯದಿಂದ ಕೇಳಬೇಕು, ಬಗೆಹರಿಸೋದನ್ನು ಮಾಡಿಕೊಡ್ಬೇಕು. ಸೊ ಆವಾಗ ಅಧಿಕಾರಿಗಳ ನಿರ್ಲಕ್ಷ್ಯ ಆದರೆ ಅಥವಾ ಪ್ರಜೆಯವರು ತನ್ನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಸೌಜನ್ಯದಿಂದ ನಡ್ಕೊಳ್ಳದೆ ಹೋದರೆ ಅವೆರಡೂ ಸರಿ ಇಲ್ಲ. ಬಟ್ ಅಧಿಕಾರಿಗಳು ಸ್ವಲ್ಪ ವಿವೇಚನೆ ಬಳಸಬೇಕು. ಜನ
Doctor, B B M P ಎಲೆಕ್ಷನ್ನ J D S ಮತ್ತು ಬಿಜೆಪಿ ಹೊಂದಾಣಿಕೆಯನ್ನು ಮಾಡಿ ಮಹಾರಾಷ್ಟ್ರ ಥರ ಗೆಲುವು ಸಾಧಿಸ್ತೀವಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ.
ಏನು ಹೊಸ ವಿಚಾರ ಎಲ್ಲ ಹಿಂದೆ ಹ್ಯಾಂಡ್ ಇನ್ ಗ್ಲೋ ಆಗಲಿಲ್ಲ. ಟೂ ತೌಸಂಡ್ ಏಯ್ಟೀನ್ ಎಲೆಕ್ಷನ್ ಏನಾಯಿತು, ಜೊತೆಗೆ ಮಾಡಿದ್ರು ಗೊತ್ತಿಲ್ಲದಾಗೆ, ಈಗ ಜೊತೆಗೆ ಮಾಡ್ತಾರೆ. We are ready to face.
ಅಲ್ಲ, ಅದು ಕಾಂಗ್ರೆಸ್ಗೆ ಏನು ಎಫೆಕ್ಟ್ ಆಗಲ್ವಾ?
ಕಾಂಗ್ರೆಸ್ನ ಮತದ ಮೇಲೆ ಅವರ ಇಬ್ಬರದ್ದು ಏನು ಮತ ಪರಿಣಾಮ ಬೀರಲ್ಲ.
Thank you.
Sir, ಬಹುರೂಪಿ ಯಾವ ಕಾನ್ಸೆಪ್ಟ್ ಕೊಡ್ತಾರೆ sir?
Thank you. Constitution and democracy.